ನಾನು ಬರೆದ್ರೆ ಯಾರು ಓದ್ತಾರೆ ಸರ್? ನಾನು ಬರೆದ್ರೆ ಯಾರು ಓದ್ತಾರೆ ಅಂತ ಹೇಳುವ ಪ್ರಶ್ನೆಯೇ ಬೇಕಾಗಿಲ್ಲ ಅಂತ. ನೀವು ಬರೆದು ಅದನ್ನು ಹಾಕಿದಾಗ ಒಬ್ಬ ಓದುಗನಂತೂ ಕಟ್ಟ ಕಡೆಯ ಒಬ್ಬ ಓದುಗ ನಿಮಗಿದ್ದೇ ಇರ್ತಾನೆ. ಅಪರಿಚಿತ ಓದುಗರ ಜೊತೆ ಒಂದು ದಿನವನ್ನು ನಾನು ಕಬ್ಬನ್ ಪಾರ್ಕಲ್ಲಿ ಕಳಿಬೇಕಾಗಿತ್ತು. ಸೊ ಅದು ಅಥವಾ ಬೇರೆ ಬೇರೆ ಊರಲ್ಲಿ ಎಲ್ಲೋ ಕಾರ್ಯಕ್ರಮ ಮಾಡ್ತೀನಿ ಅಂತ ಹೇಳಿದರು. ಅದು ಮುಂದೆ ಹೋಗಿ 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 ಇವತ್ತು ವಾರ್ಷಿಕೋತ್ಸವ ಒಂದು ವರ್ಷ ಆದ ನಂತರ ಇಲ್ಲಿ ನಿಮ್ಮನ್ನೆಲ್ಲ ಭೇಟಿಯಾಗೋ ಥರ ಆಗಿದೆ. ಬಟ್ ನನಗಿಲ್ಲಿ ಬರ್ತಿದ್ದ ಹಾಗೆ ಒಳಗೆ ಒಳಗೆ ಬರ್ತಿದ್ದ ಹಾಗೆ ಕೆಳಗಡೆ ಸಿಕ್ಕಿದಂಥ ಈ ಓದುಗರ ಒಂದು ಬಳಗ ನೋಡಿ ಭಾಳ ಸಂತೋಷ ಆಯಿತು. ಇಷ್ಟೊಂದು ಓದುಗರನ್ನು ಅನಂತ್ ಕುಣಿಗಲ್ ಒಂದು ಕಡೆ ಕಲೆ ಹಾಕಿದ್ದಾರೆ ಅಂತ ಹೇಳೋದು ಒಂದು. ಎರಡನೇದಾಗಿ ಸ್ವಂತ ಆಸಕ್ತಿಯಿಂದ ನೀವೆಲ್ಲ ಓದಲಿಕ್ಕೆ ಆರಂಭಿಸಿದ್ದೀರಿ, ಓದ್ತಾ ಇದ್ದೀರಿ, ಒಂದು ಹೊಸ ಪುಸ್ತಕವನ್ನು ಓದಿದಾಗ ಅದನ್ನು ಸಂಭ್ರಮಿಸ್ತೀರಿ ಅಂತ ಹೇಳೋದು ಇನ್ನೊಂದು. ಎರಡು ಕೂಡ ಈ ಹೊತ್ತಿನ ಸಮಾರಂಭವನ್ನು ಬಹಳ ಅವಿಸ್ಮರಣೀಯವಾಗಿ ಮಾಡಿದೆ. ಅದಕ್ಕಾಗಿ ಈ ಸಮಾರಂಭವನ್ನು ಆಯೋಜಿಸಿದ ಅನಂತ್ ಕುಣಿಗಲ್ ಅವರಿಗೆ ಮತ್ತು ಇಡೀ ತಂಡಕ್ಕೆ ನಾನು ಅಭಿನಂದನೆಗಳನ್ನ ಹೇಳ್ತೇನೆ. ಇವತ್ತು ಅನಂತ್ ಕುಣಿಗಲ್ ನಾನು ಏನು ಮಾಡ್ತಿದ್ದೀನಿ ಅಂತ ನಮ್ಮ ಅಮ್ಮಂಗೆ ಗೊತ್ತಿಲ್ಲ ಅಂತ ಹೇಳಿದರು. ಅವ ಅಮ್ಮ ಬಂದಿದ್ದಾರಂತೆ. ನಿಮಗೆ ಗೊತ್ತಾಗೋದು ಬೇಡ, ಅವ್ರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂತ ಗೊತ್ತಿದ್ರೆ ಸಾಕು. ಯಾಕಂದ್ರೆ ಬಹಳ ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ. ಯಾವರು ಯಾರು ಜಗತ್ತಲ್ಲಿ ಕೇವಲ ಲಾಭವನ್ನೇ ಇಟ್ಟುಕೊಳ್ಳದೆ ಇನ್ನೇನೋ ಮಾಡಕ್ಕೆ ಹೋಗ್ತಾರಲ್ಲ, ಅವರು ಒಳ್ಳೆ ಕೆಲಸ ಮಾಡ್ತಿರ್ತಾರೆ ಅಂತ. ಯಾಕಂದ್ರೆ ಈ ಪುಸ್ತಕವನ್ನು ಪ್ರಕಟಿಸುವುದು, ಈ ಇವ್ರ ಜೊತೆ ಇರೋದಕ್ಕೆ ಎರಡು ಖರ್ಚು ಮಾಡಬೇಕಾಗುತ್ತೆ. ಒಂದು ದುಡ್ಡು ಖರ್ಚು ಮಾಡಬೇಕು, ಒಂದು ಸಮಯ ಖರ್ಚು ಮಾಡಬೇಕು. ನಾವು ದುಡ್ಡನ್ನಾದ್ರೂ ಖರ್ಚು ಮಾಡಕ್ಕೆ ರೆಡಿ ಇರ್ತೀವಿ, ಸಮಯ ಖರ್ಚು ಮಾಡೋದಕ್ಕೆ ಬಹಳ ಹಿಂಜರಿತೀವಿ. ಬಟ್ ಅನಂತ್ ಕುಣಿಗಲ್ಲು ತಮ್ಮ ಸಮಯವನ್ನ ಬಹಳ ಬೇರೆಯವರಿಗೋಸ್ಕರ ಖರ್ಚು ಮಾಡ್ತಾರೆ. ಯಾರು ಸಮಯವನ್ನ ಬೇರೆಯವರಿಗೆ ಖರ್ಚು ಮಾಡ್ತಾರೋ ಅವರು ದೊಡ್ಡ ಮನುಷ್ಯರು ಅಂತ ಅನ್ಸುತ್ತೆ. ಆದ್ರಿಂದ ಅನಂತಿಗೆ ನಿಮ್ಮ ಟೈಮನ್ನು ನೀವು ಬೇರೆಯವರಿಗೆ ಕೊಡ್ತಿರೋದಕ್ಕೆ ನಿಮಗೆ ವಿಶೇಷವಾದ ಗೌರವವನ್ನು ನಾನು ಹೇಳ್ತೀನಿ. ವೇದಿಕೆ ಮೇಲೆ ಇರೋರು ನನಗೆ ಬಹಳ ಆಶ್ಚರ್ಯ ಹುಟ್ಟಿಸುವಂಥ ಒಂದು ವೇದಿಕೆ ಇವತ್ತು. ಯಾಕಂದರೆ ನನ್ನ ಹ ಭಾಳ ಇಲ್ಲಿರುವ ಹಳೆಯ ಪರಿಚಯ ಅಂದರೆ ನಮ್ಮ ಯತಿರಾಜ್ ವೀರಾಂಬುದಿಯವರು. ನಾವು ಅವರು ಎಂಬತ್ತೊಂಬತ್ತು ತೊಂಬತ್ತರ ಇಸ್ವಿಯಲ್ಲಿ ಅವರು ಅನುವಾದ ಮಾಡ್ತಿದ್ದಾಗ ನಾವು ಜೊತೆಗೆ ಓಡಾಡಿಕೊಂಡು ಅವ್ರ ಮನೆಗೆ ಹೋಗಿ ಬೆಂಗಳೂರು ಸುತ್ತಾಡ್ಕೊಂಡಿದ್ವಿ, ಇವರು ಮತ್ತು ಇವರು ಸ್ನೇಹಿತರು. ಸೊ ಆ ಕಾಲಿನ ಪರಿಚಯ. ನಾನು ಅವರ ಅಭಿಮಾನಿ, ಯಾಕಂದರೆ ನಾನು ಯಂಡಮೂರಿ ವೀರೇಂದ್ರ ನಾಥ್ ಅಭಿಮಾನಿ ಆಗಿದ್ದೆ. ಅವರ ಹಲವು ಕಾದಂಬರಿಗಳನ್ನು ಇವರು ಅನುವಾದಿಸಿದ್ದಾರೆ. ಹಾಗೆ ಇನ್ನೊಬ್ಬರು ನಮ್ಮ ವೀರಪುತ್ರ ಶ್ರೀನಿವಾಸ್ ಅವರು ಕೂಡ ಸುಮಾರು ಹದಿನೈದು ವರ್ಷಗಳಿಂದ ಪರಿಚಯ, ಹದಿನೈದು ವರ್ಷಗಳಿಂದ ಅವರನ್ನು ನೋಡ್ಕೊಂಡು ಬಂದಿದ್ದೀನಿ. ಮತ್ತು ಮಹೇಶ್ ಅರಬಳ್ಳಿ, ಪೂರ್ಣಿಮಾ ಮಾಳಗೆಮನಿಯವರ ಪರಿಚಯ. ವೀರೇಂದ್ರ ಮುದ್ದಿಯವರು ನಾನು ಸುವರ್ಣ ನ್ಯೂಸ್ ಸೇರಿದಾಗ ನಮ್ಮನ್ನು ಸೇರ್ಕೊಂಡವರು, ಸುವರ್ಣ ನ್ಯೂಸ್ ಕೆಲಸ ಮಾಡೋದಕ್ಕೆ. ಆವತ್ತಿನ ದಿನದಿಂದಲೂ ಬಹಳ ಒಂದು ಏನು ಅವರ ಕ್ರಿಯಾಶೀಲತೆ ನನಗೆ ಭಾಳ ಇಷ್ಟ, ಸೃಜನಶೀಲತೆ. ಅವರು ಸ್ಕ್ರಿಪ್ಟ್ ಮಾಡೋದಾಗಲಿ ಅಥವಾ ಒಂದು ವಿಚಾರವನ್ನು ನೋಡೋದಾಗಲಿ ಅವ್ರಿಗೊಂದು ಹಾಸ್ಯ ಪ್ರಜ್ಞೆ ಇದೆ. ಅವರ ಕಥಾ ಪ್ರಜ್ಞೆ ಗೊತ್ತಿರಲಿಲ್ಲ. ಈಗ ಎರಡು ಒಂದು ಸಂಕಲನಕ್ಕೆ ನಾನು ಬೆನ್ನುಡಿ ಬರೆದಿದ್ದೀನಿ, ಇನ್ನೊಂದು ಸಂಕಲನ ಇಲ್ಲಿ ಬಿಡುಗಡೆ ಆಗ್ತಾ ಇದೆ ಇವತ್ತು, ಇನ್ನೊಂದು ಸಂಕಲನ ವೀ ವೀರಲೋಕದಿಂದ ಬರ್ತಿದೆ ಅಂತ ಅನಿಸುತ್ತೆ ನನಗೆ. ಸೊ ಎರಡು ಪುಸ್ತಕಗಳನ್ನು ಅವರು ಬರೆದಿದ್ದಾರೆ. ಹಾಗೆ ಶಿವಾಗ ಅವರ ಪುಸ್ತಕವನ್ನು ತಿರುವಿ ಹಾಕ್ತಿದ್ದೆ, ಅವ್ರು ನಿಜವಾಗ್ಲೂ ಒಂದು ಹೊಸತನದ ಪುಸ್ತಕಗಳನ್ನ ಬರೀತಿದ್ದಾರೆ ಅಂತ ಅನ್ನಿಸ್ತು. ಅಂದರೆ ಒಂದು ಕಥೆಯನ್ನು ಕೊಟ್ಟು ಅವರಲ್ಲಿ ಶಾರ್ಟ್ ಸಿನಿಮಾಕ್ಕೆ ಆಗುವಂಥ ಕಥೆಗಳು ಅಂತ ಒಂದು ಬರೆದಿದ್ದಾರೆ. ಒಂದು ಕಥೆಯನ್ನು ಕೊಟ್ಟು ಆ ಕಥೆಯ ಕೊನೆಗೆ ಈ ಕಥೆ ಏನು ಹೇಳ್ತದೆ ಅಂತ ಹೇಳೋದನ್ನು ಹೇಳೋದು, ಸೊ ಅದಾಗಿರ್ಬೋದು. ಇದು ಅಲ್ಲಂದರೆ ಹೊಸ ಹೊಸ ಪ್ರಯೋಗಗಳು ಪುಸ್ತಕದಲ್ಲಿ ಆಗ್ತಾ ಇವೆ, ಪುಸ್ತಕ ಬರೆಯೋದ್ರಲ್ಲಿ ಆಗ್ತಿದೆ, ಓದಿನಲ್ಲಿ ಆಗ್ತಾ ಇದೆ ಅಂತ. ನನಗೆ ಈ ಅಪರಿಚಿತ ಓದುಗರು, ಕಥೆಕೂಟ ಇದನ್ನೆಲ್ಲ ಕಟ್ಟಿದ ನಂತರ ಬಹಳ ವರ್ಷಗಳ ನಂತರ ಏನು ಈ ಸಾಹಿತ್ಯ ಲೋಕದಲ್ಲಿ ಒಂದು ಮಾತು ಕೇಳಿ ಬರ್ತಿದೆ, ಗುಂಪು ಕಟ್ಟಿಕೊಂಡು ವ್ಯವಹಾರ ಮಾಡ್ತಿದ್ದಾರೆ, ಗುಂಪು ಕಟ್ಟಿಕೊಂಡು ಅವರವರನ್ನ ಮೆಚ್ಚಿಸಲಿಕ್ಕೆ, ಅವರವರನ್ನ ಹೊಗಳಿಕೊಳ್ಳಿಕ್ಕೆ ಒಂದು ಗುಂಪುಗಳನ್ನು ಕಟ್ಟಿಕೊಂಡಿದ್ದಾರೆ ಅಂತೇಳಿ. ಬಟ್ ಅದು ನಾವು ನಮ್ಮ ಗುಂಪಿನ ಒಳಗಿರುವ ಒಂದು ಒಡನಾಟವನ್ನು ನೋಡಿದ್ರೆ, ನಾವು ಏನು ಮಾಡ್ತಿದ್ದೀವಿ ಅಂತ ಅದನ್ನು ಸೂಕ್ಷ್ಮವಾಗಿ ನೋಡಿದರೆ ಇದು ಗುಂಪಲ್ಲ ಅಂತ ಗೊತ್ತಾಗತ್ತೆ. ಎಲ್ಲ ಒಂದೇ ಕಡೆ ಇದ್ದೀವಿ, ಒಂದೇ ಕಡೆ ಓದ್ತಾ ಇರ್ತೀವಿ, ಒಬ್ಬರು ಬರೆದ ಕತೆಗಳನ್ನು ಒಬ್ಬರು ಓದ್ತೀವಿ. ಆದರೆ ಈ ಕತೆಗಳ ಬಗ್ಗೆ ನಮ್ಮ ಕಥಾಕೂಟದಲ್ಲಿ ನಡೆಯುವಷ್ಟು ಚರ್ಚೆ ಬೇರೆ ಎಲ್ಲೂ ನಾನು ನಡೆದಿದ್ದನ್ನು ನೋಡಿಲ್ಲ ಇತ್ತೀಚ ಇತ್ತೀಚಿನ ದಿನಗಳಲ್ಲಿ. ಒಂದು ಕಥೆಯನ್ನು ಬರೆದ್ರೆ ಅದಕ್ಕೆ ನಲವತ್ತು ಅಭಿಪ್ರಾಯಗಳು ಬರ್ತವೆ. ಆ ನಲವತ್ತು ಅಭಿಪ್ರಾಯಗಳು ಲೇಖಕನನ್ನು ಬೆಳೆಸುವಂತಿರ್ತವೆ. ಅಂತಂದರೆ ಲೇಖಕನಿಗೆ ನಿಮ್ಮ ತಪ್ಪುಗಳೇನು, ಈ ಕಥೆಯನ್ನು ಹೇಗೆ ಬರೀಬೇಕಾಗಿತ್ತು, ಈ ಕಥೆಯ ಒಳನೋಟ ಹೇಗಿದೆ, ಗ್ರಹಿಕೆ ಹೇಗಿದೆ, ಅಥವಾ ರಚನೆ ಹೇಗಿದೆ, ಇದನ್ನು ಬೇರೆ ಬೇರೆಯವರು ಹೇಳ್ತಾ ಹೋಗ್ತಾರೆ. ಎರಡನೇದಾಗಿ ಈ ಗುಂಪುಗಳಿಂದ ಒಂದು ಗುಂಪಾಗಿ ಇರುವುದರಿಂದ ಒಂದು ಲಾಭ ಏನಂದರೆ, ಒಬ್ಬ ಒಂದು ಒಳ್ಳೆಯ ಕೃತಿಯನ್ನು ಮಿಸ್ ಮಾಡಿಕೊಂಡ್ರೆ ಅದನ್ನು ಇನ್ನೊಬ್ಬ ಸೂಚಿಸ್ತಾನೆ ಅಂತ. ಹೀಗಾಗಿ ನಾನು ಯಾವುದೋ ಪುಸ್ತಕ ಓದೋದು ಮರ್ತಿದ್ರೆ, ಯಾವುದೋ ಸಿನಿಮಾ ನೋಡೋದು ಮರ್ತಿದ್ರೆ, ನಮ್ಮ ಗ್ರೂಪಲ್ಲಿ ಯಾರೋ ಹಾಕ್ತಾರೆ, ಈ ಸಿನಿಮಾ ನೋಡಿ ಸರ್ ಭಾಳ ಚೆನ್ನಾಗಿದೆ, ಅದನ್ನು ನೋಡಲಿಕ್ಕೆ ಅವಕಾಶ ಆಗುತ್ತೆ. ಹೀಗಾಗಿ ನಮ್ಮ ಕಲಿಕೆ ಜಾಸ್ತಿ ಆಗಿ ಹೋಗುತ್ತೆ. ಇವತ್ತು ಹೊಗಳಿಕೆ ಅಥವಾ ಇನ್ನೊಬ್ಬರಿಂದ ನಾವು ಪಡ್ಕೊಳ್ಳುವಂಥದ್ದು, ಇನ್ನೊಬ್ಬರ ಮೆಚ್ಚುಗೆಯಿಂದ ನಾವು ಬೆಳಿಬೋದು, ಇದೆಲ್ಲ ಬಹಳ ಸಣ್ಣ ಸಂಗತಿಗಳು ಒಬ್ಬ ಲೇಖಕನಿಗೆ. ಹೀಗಾಗಿ ನಾನು ಇವತ್ತು ಮಾತಾಡಬೇಕಾದ ಒಂದು ವಿಚಾರ ಏನಂದರೆ ಲೇಖಕರ ಕಾಯಿಲೆಗಳು ಅಂತ. ನಾನು ಅದನ್ನು ಮಾತಾಡೋಣ ಅಂತ ಇವತ್ತು ಅಂದ್ಕೊಂಡೆ. ಇವತ್ತು ಲೇಖಕರ ಕಾಯಿಲೆ ಮತ್ತು ಓದುಗರ ಕಾಯಿಲೆ, ಇದು ನಾನು ಅನುಭವಿಸಿದ ಒಂದು ಬಾಲ್ಯದಿಂದ, ಅಂದರೆ ಬರೀಲಿಕ್ಕೆ ಆರಂಭಿಸಿದಿಂದ ಆರಂಭಿಸಿದ ದಿನದಿಂದ ಕೆಲವು ನಾನು ಅನುಭವಿಸಿದ ಸಂಕಟಗಳನ್ನು ನಿಮ್ಮ ಮುಂದೆ ಹೇಳ್ಕೋಬೇಕು. ಯಾಕಂದರೆ ಇಲ್ಲಿ ಬಹಳ ಒಳ್ಳೆಯ ಓದುಗರಿದ್ದೀರಿ, ಬಹಳ ಒಳ್ಳೆಯ ಬರಗಾರ ಬರಹಗಾರರಿದ್ದೀರಿ. ಈ ಓದುಗ ಮತ್ತು ಬರಹಗಾರ ಸಂಬಂಧ ಹೇಗಿರುತ್ತೆ ಅಂದರೆ, ಒಬ್ಬ ಓದುಗನ ಒಳಗೆ ಒಬ್ಬ ಬರಹಗಾರ ಇರ್ತಾನೆ, ಅವನು ಬರೆದಿರಲ್ಲ ಅಷ್ಟೇ. ಅವನು ಬರೀಲಿಕ್ಕೆ ಶುರು ಮಾಡಿದರೆ ಅವನು ಯಾಕೆ ಓದ್ತಾನೆ ಅಂದರೆ, ನಾನು ಹೇಳಬೇಕಾದ್ದನ್ನು ಇನ್ನೊಬ್ಬರು ಯಾರೋ ಬರೆದಿದ್ದಾರೆ, ಆದ್ರಿಂದ ನಾನು ಓದ್ತೀನಿ ಅಂತೇಳಿ. ಹಾಗೆ ಒಬ್ಬ ಬರಹಗಾರನ ಒಳಗೆ ಒಬ್ಬ ಓದುಗ ಇರ್ತಾನೆ, ಅವನು ಓದ್ತಾ ಇರ್ತಾನೆ ಅವನು. ಹೀಗೆ ಅದು ಬಹಳ ಒಂದು ಸಂಕೀರ್ಣವಾದ ಮತ್ತು ಅವಿನಾಭಾವವಾದ ಸಂಬಂಧ ಇರುತ್ತೆ. ಆ ಕಾರಣಕ್ಕೆ ಓದುಗ ಮತ್ತು ಬರಹಗಾರ ಒಂದು ಹಂತದಲ್ಲಿ ಇಬ್ಬರು ಒಂದೇ ಆಗಿರ್ತಾರೆ. ಅರ್ಥ ಮತ್ತು ಪದ ಎರಡೂ ಒಂದೇ ಆಗಿರುವ ಥರ ಓದುಗ ಮತ್ತು ಬರಹಗಾರ ಒಂದು ಹಂತದಲ್ಲಿ ಒಂದೇ ಆಗಿರ್ತಾರೆ. ಹಾಗಾಗಿ ಇವರಿಬ್ಬರ ಕೊರ ಸಂಬಂಧ ಒಂದು ಐದು ನಿಮಿಷ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ನನಗೆ ಭಾಳ ಖುಷಿಯಾಗಿದ್ದು ಏನಂದರೆ, ಇವತ್ತು ನಾವಿಲ್ಲಿ ಬಂದ ತಕ್ಷಣ ನಂದಕುಮಾರ್ ಮತ್ತು ಇನ್ಸಾಫ್ ಪಿಂಜಾರ್ ಕೆಲವು ಗೀತೆಗಳನ್ನು ಹಾಡಿದರು. ಈ ಗೀತೆಗಳಲ್ಲಿ ಒಂದು ವೈಶಿಷ್ಟ್ಯ ಇತ್ತು. ಏನಂದರೆ, ನಾವು ಸಾಮಾನ್ಯವಾಗಿ ಕೇಳುವ ಗೀತೆಗಳೇನಿರ್ತಂದರೆ ಅದನ್ನೊಂದು ಹತ್ತು ಸಲ ಕೇಳಿರ್ತೀವಿ ಅಥವಾ ನೂರು ಸಲ ಕೇಳಿರ್ತೀವಿ. ಕೇಳಿದ ಗೀತೆಗಳನ್ನೇ ಮತ್ತೆ ಕೇಳ್ತಾ ಹೋಗ್ತೀವಿ. ಆದರೆ ಇವತ್ತು ನಾವು ಕೇಳದ ಗೀತೆಗಳನ್ನು ಇವರು ಕೇಳಿಸಿದ್ರು. ಅವ್ರು ಹಾಡಿದ ಯಾವ ಗೀತೆಗಳನ್ನು ಕೇಳಲಿಲ್ಲ. ಒಬ್ಬ ಲೇಖಕ ಅಥವಾ ಒಬ್ಬ ಓದುಗ ಬಯಸುವುದೇನೆಂದರೆ, ನಾನು ಎಲ್ಲೂ ಓದೋದು ನಂಗೆ ಸಿಗಬೇಕು, ಎಲ್ಲೂ ಇಲ್ಲಿ ತನಕ ಬರದೇ ಇದ್ದದ್ದು ನನಗೆ ಸಿಗಬೇಕು ಅಂತ ಒಂದು ಸ್ವಾರ್ಥ ಇರುತ್ತಲ್ಲ, ಆ ಸ್ವಾರ್ಥ ನಮ್ಮ ಕಿವಿಗೆ ಕೂಡ ಇರುತ್ತೆ. ನಮ್ಗೆ ಭಾಳ ಹೊಸದಾಗಿದ್ದು ಬರಬೇಕು ಅಂತ. ಆ ಹೊಸದಾಗಿದ್ದನ್ನು ಇಬ್ಬರೂ ಕೊಟ್ಟಿದ್ದಾರೆ. ಅದು ನನಗೆ ಭಾಳ ಸಂತೋಷ ಆಯಿತು. ಎರಡನೇದು, ಈ ಹೊಸದಾಗಿ ಬರೀಲಿಕ್ಕೆ ಆರಂಭಿಸುವವರ ಆರಂಭಿಸಿದ ದಿನಗಳಲ್ಲಿ ನಮ್ಮನ್ನೆಲ್ಲ ಕಾಡುವಂಥ ಮೊದಲ ಸಮಸ್ಯೆ ಏನಂದರೆ, ಈಗಾಗಲೇ ಎಲ್ಲರೂ ಬರೆಯೋದನ್ನೆಲ್ಲ ಬರೆದು ಬಿಟ್ಟಿದ್ದಾರೆ, ನನಗೆ ಬರೆಯೋದಕ್ಕೆ ಏನೂ ಉಳಿದಿಲ್ಲ ಅಂತ. ಇದನ್ನು ಲೇಖಕ ಮಾತ್ರ ಹೇಳ್ಕೊತಿರಲಿಲ್ಲ, ಅವನ ಸುತ್ತ ಇರೋರು ಹೇಳ್ತಾರೆ, ಏನೋ ಒಂದು ಕತೆ ಬರೆದ್ರೆ ಇದೆ, ಇದೆಲ್ಲ ಬಂದ್ಬಿಟ್ಟಿದೆ, ಆಗ ಆಲ್ರೆಡಿ ಬಂದ್ಬಿಟ್ಟಿದೆ ಅಂತ. ಒಂದು ಸಿನಿಮಾ ಬಂದರೆ ಈ ಸಿನಿಮಾ ಬಂದ್ಬಿಟ್ಟಿದೆ ಅಂತಾರೆ, ಕವಿತೆ ಬರೆದ್ರೆ ಇದನ್ನು ದೊಡ್ಡ ದೊಡ್ಡ ಕವಿಗಳು ಬರೆದು ಬಿಟ್ಟಿದ್ದಾರೆ ಅಂತ. ಅದನ್ನು ನಾವು ಬಹಳ ಪರಿಗಣಿಸಬಾರದು ಅಂತ. ಲೇಖಕನನ್ನು ಕಂಗೆಡಿಸುವಂಥ ಮೊದಲ ಸಾಲೇನೆಂದರೆ, ಇದಾಗಲೇ ಬಂದುಬಿಟ್ಟಿದೆ, ನೀನು ಬರೆದು ಪ್ರಯೋಜನ ಇಲ್ಲ, ಬೇರೆಯವರು ಬರೆದಿದ್ದಾರೆ ಅಂತ. ಅದನ್ನು ನಾವು ಮೊದಲು ಒಂದು ಧಿಕ್ಕರಿಸಲಿಕ್ಕೆ ಕಲಿಬೇಕು. ಯಾರೇ ಬರೆದಿರಲಿ, ಇದು ನಾನು ಬರೆದಿರುವಂಥದ್ದು ಅಂತ. ಲೋಕದಲ್ಲಿ ಮುನ್ನೂರು ಕೋಟಿ ಜನ ಪ್ರೀತಿಸಿರ್ಬೋದು, ಆದರೆ ನಾನು ಪ್ರೀತಿಸುವುದು ಪ್ರೀತಿಸುವುದು ನನಗೆ ವಿಭಿನ್ನ, ನನಗೆ ವಿಶಿಷ್ಟ ಮತ್ತು ನನಗೆ ಸ್ವಂತದ್ದು. ಹಾಗೆ ನಾನು ಬರೆಯೋದು ನನಗೆ ಸ್ವಂತದ್ದು. ನೀವು ಬರೆದಿರಿ, ಬಟ್ ನಾನು ಬರಿತೀನಿ. ನಾನು ಬರೆದಾಗ ಅದು ನನ್ನ ರಕ್ತ ಮಾಂಸ ಆಲೋಚನೆ, ನನ್ನ ಒಂದು ಅಸ್ಮಿತೆಯ ಒಟ್ಟಿಗೆ ಬಂದಿರುತ್ತೆ. ನಿಮಗಿಷ್ಟ ಆದರೆ ಓದಿ, ಆದರೆ ಮೊದಲೇ ಬಂದಿದೆ ಅಂತ ಹೇಳಕ್ಕೆ ಹೋಗ್ಬೇಡಿ. ಮೊದಲೇ ಬಂದಿದ್ರೆ ಪರವಾಗಿಲ್ಲ, ನಾನು ಅದನ್ನು ಬರೀತೀನಿ ಅಂತ ಹೇಳುವ ಒಂದು ಆ ದೃಷ್ಟಿಯಿಂದ ಬರೀಬೇಕು. ನಾನೇನು ಬರೀಲಿ ಅಂತ ಹೇಳುವ ಒಂದು ಪ್ರಶ್ನೆ ಇದೆಯಲ್ಲ, ಇದು ಯಾವತ್ತೂ ಲೇಖಕನಾಗುವವನನ್ನು ಕಾಡಲೇಬಾರದು. ಎರಡನೇದು ಏನಂದರೆ, ನಾನು ಯಾವ ಮಾಧ್ಯಮದಲ್ಲಿ ಬರಿಬೇಕು, ಕವನ ಬರಿಬೇಕಾ, ಪ್ರಬಂಧ ಬರಿಬೇಕಾ, ಕತೆ ಬರಿಬೇಕಾ, ಕಾದಂಬರಿ ಬರಿಬೇಕಾ ಅಂತೇಳಿ. ಇದು ಬಹಳ ಸಾಹಿತ್ಯದಲ್ಲಿ ಆರಂಭದ ದಿನಗಳಲ್ಲಿ ಈ ಥರದ ಒಂದು ವರ್ಗೀಕರಣ ಇತ್ತದು. ಆ ವರ್ಗೀಕರಣವನ್ನು ಮಾಡಿಕೊಂಡಿದ್ದು ವಿಮರ್ಶಕರು ಮತ್ತು ಒಂದು ರೀತಿಯಲ್ಲಿ ವರ್ಗೀಕರಣ ಸಾಹಿತ್ಯದ ಅವಲೋಕನಕ್ಕೆ ಬೇಕಾಗತ್ತೆ ಹೊರತು ಲೇಖನಿಗೆ ಲೇಖಕನಿಗೆ ಬೇಕಾಗಲ್ಲ ಅಂತಲ್ಲಿ. ಒಂದು ಕಾದಂಬರಿಯ ಒಳಗೆ ನೀವು ಕವಿತೆಯನ್ನು ತರ್ಬೋದು, ನಾಟಕದ ಅಂಶವನ್ನು ತರ್ಬೋದು, ಒಂದು ಪ್ರಬಂಧದ ಅಂಶವನ್ನು ತರ್ಬೋದು, ಏನು ಬೇಕಾದ್ರೂ ತರ್ಬೋದು. ಅಂದರೆ ಓದುಗನಿಗೆ ನೀನು ಕೊಡ್ತಾ ಹೋಗುವಾಗ ಇವತ್ತು ಸಿನಿಮಾ ಎಷ್ಟು ಬದಲಾಗಿದೆ ನೋಡಿ. ಒಂದು ಸಿನಿಮಾ ಮೊದಲು ಹೆಂಗಿತ್ತಂದರೆ, ಇವತ್ತು ಒಂದು ಡಾಕ್ಯುಮೆಂಟ್ರಿ ಒಂದು ಸಿನಿಮಾದ ಒಳಗೆ ಬರೋಕ್ಕೆ ಸಾಧ್ಯ ಇದೆ. ಒಂದು ಕಮರ್ಷಿಯಲ್ ಸಿನಿಮಾದ ಒಳಗೆ ಒಂದು ಡಾಕ್ಯುಮೆಂಟ್ರಿ ಅಂಶ ಇರುತ್ತೆ. ಪಾರಂಜಿತ್ ಮಾಡಿದ ಸಿನಿಮಾಗಳನ್ನು ನೋಡಿದ್ರೆ ಅಥವಾ ಬೇರೆ ಬೇರೆ ಸಿನಿಮಾಗಳನ್ನು ನೋಡ್ತಾ ಇದ್ರೆ ಅವ್ರು ಏನು ಬೇಕಾದ್ರೆ ಆ ಸಿನಿಮಾದ ಒಳಗೆ ತರ್ತಾರೆ. ಸಪ್ತಸಾಗರದ ಆಚೆ ಎಲ್ಲೋ ಸಿನಿಮಾ ನೋಡಿದ್ರೆ ಆ ಸಿನಿಮಾದಲ್ಲಿ ಒಂದು ಮುಕ್ಕಾಲು ಗಂಟೆ ಇಡೀ ಒಂದು ಜೈಲಲ್ಲಿ ಏನು ನಡೆಯುತ್ತೆ ಅಂತ ಹೇಳುವ ಒಂದು ಡಾಕ್ಯುಮೆಂಟ್ರಿ ಥರ ಇದೆ. ಬಟ್ ಅದು ಕತೆಗೆ ಪೂರಕವಾಗಿ ಬರುತ್ತೆ. ಹೀಗಾಗಿ ನಾವು ಬರೆಯೋ ಹೊತ್ತಿಗೆ ಕತೆ ಬರಿತೀವೋ, ಕವಿತೆ ಬರಿತೀವೋ, ಸಣ್ಣ ಕತೆ ಬರೀಬೇಕೋ, ಪ್ರಬಂಧ ಬರಿಬೇಕೋ, ಅದನ್ನು ಬರೆದಿದ್ದು ಏನಾಗಿದೆ ಅಂತ ಹೇಳುವುದನ್ನು ಆಲೋಚನೆ ಮಾಡ್ಲಿಕ್ಕೆ ಹೋಗಬೇಡಿ. ಬರಿತಾ ಹೋಗಿ ಮತ್ತು ಬರೆದಿದ್ದನ್ನು ಪ್ರಕಟಿಸ್ತಾ ಹೋಗಿ. ಅದು ಯಾವ ಮಾಧ್ಯಮದಲ್ಲಿದೆ, ಯಾವ ಪ್ರಾಕಾರದಲ್ಲಿದೆ ಅಂತ ಹೇಳುವುದನ್ನು ಯಾರು ನೋಡ್ಲಿಕ್ಕೆ ಹೋಗಲ್ಲ. ಸಾಮಾನ್ಯವಾಗಿ ಓದುಗನಿಗೆ ಹೊಸ ಕಂಟೆಂಟ್ ಇದೆಯಾ ಅಂತ ನೋಡ್ತಾರೆ, ನನಗೆ ಕನೆಕ್ಟ್ ಆಗುವಂಥ ಕಂಟೆಂಟ್ ಇದೆಯಾ ಅಂತ ನೋಡ್ತಾರೆ. ಆದ್ದರಿಂದ ಈ ರೀತಿಯ ಒಂದು ಅನುಮಾನ ಬೇಕಾಗಿಲ್ಲ ಅಂತ ಹೇಳೋದು ಎರಡನೇ ಪಾಯಿಂಟು. ಮೂರನೇದೊಂದು ಇದೆ, ಬಹಳ ಎಲ್ರಿಗೂ ಕಾಡುವಂಥ ಒಂದು ಕೀಳರಿಮೆ, ನಾನು ಬರೆದ್ರೆ ಯಾರು ಓದ್ತಾರೆ ಸರ್ ಅಂತ. ನಾನು ಬರೆದ್ರೆ ಯಾರು ಓದ್ತಾರೆ ಅಂತ ಹೇಳುವ ಪ್ರಶ್ನೆಯೇ ಬೇಕಾಗಿಲ್ಲ ಅಂತ. ನೀವು ಬರೆದು ಅದನ್ನು ಹಾಕಿದಾಗ ಒಬ್ಬ ಓದುಗನಂತೂ ಕಟ್ಟ ಕಡೆಯ ಒಬ್ಬ ಓದುಗ ನಿಮಗಿದ್ದೇ ಇರ್ತಾನೆ. ಆ ಹಂಗೆ ಬೆಳೀತಾ ಹೋಗುತ್ತೆ. ಯಾಕಂದ್ರೆ ತೇಜಸ್ವಿ ಅವರು ಒಂದು ಕಡೆ ಒಂದು ಮಾತು ಹೇಳ್ತಾರೆ, ಎಲ್ಲರೂ ನಂತರ ಅನ್ನ ತಿನ್ನೋ ಮನುಷ್ಯರಾಗಿರೋದ್ರಿಂದ ನನ್ನ ಥರ ಆಲೋಚನೆ ಮಾಡುವವರು ಯಾರೋ ಒಬ್ರು ಇರ್ತಾರೆ, ಆದ್ರಿಂದ ನನ್ನ ಪುಸ್ತಕಕ್ಕೆ ಯಾವುದೇ ಅವಲೋಕನವಾಗಲಿ ಅಥವಾ ಹೊಗಳಿಕೆಯೇ ಆಗಲಿ ಮೆಚ್ಚುಗೆ ಆಗಲಿ ಬೇಕಾಗಿಲ್ಲ. ನಾನು ಬರೆದಿದ್ದನ್ನು ನಂತರದ ಇನ್ನೊಬ್ಬ ವ್ಯಕ್ತಿ ಈ ಜಗತ್ತಲ್ಲಿ ಇರೋದೇ ಇದ್ದೇ ಇರೋದ್ರಿಂದ ಅವ್ರು ಓದಿಯೇ ಓದ್ತಾರೆ ಅಂತ. ನಮಗೆ ಎಷ್ಟು ಕೀಳರಿಮೆ ಇರುತ್ತೋ ಬರೆಯುವಾಗ, ಒಬ್ಬ ಓದುಗನಿಗೂ ಅಷ್ಟೇ ಅಂಥದ್ದೇ ಕೀಳರಿಮೆಗಳಿರ್ತವೆ ಬೇರೆ ಬೇರೆ ಸಂದರ್ಭದಲ್ಲಿ, ಅಥವಾ ಅವನಿಗೆ ಅಷ್ಟು ಸಂಕೋಚಗಳಿರ್ತವೆ. ಆದ್ದರಿಂದ ಅವನು ಓದಿಯೇ ಓದ್ತಾನೆ. ಹೀಗಾಗಿ ನಾನು ಬರೆದಿದ್ದನ್ನು ಯಾರು ಓದ್ತಾರೆ ಅಂತ ಹೇಳೋದು ಬೇಕಾಗಿಲ್ಲ. ಇನ್ನೊಂದು ದೊಡ್ಡ ಪ್ರಶ್ನೆ ಇದೆ, ನಾನು ಯಾಕೆ ಬರೀಬೇಕು, ಎಲ್ಲ ವೇಸ್ಟ್ ಸರ್, ಈ ಜಗತ್ತಲ್ಲಿ ಯಾರು ಓದಲ್ಲ. ನಾನು ನೋಡ್ತಾ ಇರ್ತೀನಿ, ಮೆಟ್ರೋದಲ್ಲಿ ಹೋದಾಗ ಯಾರು ಪುಸ್ತಕ ಇಟ್ಕೊಂಡಿರಲ್ಲ. ನನಗೆ ಎಂಬತ್ತು ಜನ ಫ್ರೆಂಡ್ಸ್ ಇದ್ದಾರೆ, ಎಂಬತ್ತು ಜನರಲ್ಲಿ ಎಪ್ಪತ್ತೊಂಬತ್ತು ಜನ ಪುಸ್ತಕ ಓದಲ್ಲ, ಅವ್ರು ಸಂತೋಷವಾಗಿದ್ದಾರೆ. ನಾನು ಯಾರಿಗೆ ಬರೀಬೇಕು ವೇಸ್ಟ್ ಅಂತೇಳಿ. ಆದರೆ ಸಾಹಿತ್ಯದ ಬಹಳ ದೊಡ್ಡ ಗುಣ ಏನಂದರೆ ಅದು ಸಣ್ಣ ಗುಂಪಿನಲ್ಲಿಯೇ ಬೆಳೆಯುವಂಥದ್ದು ಅಂತ. ಇದು ಮಾಸ್ ಅಲ್ಲ, ಇದು ಕ್ಲಾಸ್. ಎರಡನೇದಾಗಿ ಇದು ಒಂದು ಸಣ್ಣ ಗುಂಪಿನ ಪಿಸು ಮಾತು. ಇದು ಇದು ಏನು ರಾಜಕೀಯ ಭಾಷಣ ಅಲ್ಲ. ಇದು ಇದೊಂದು ಕೆಲವೇ ಮಂದಿ ಕೂತು ಕುಳಿತುಕೊಂಡು ಬೇರೆ ಯಾವುದರ ಸಹಾಯ ಕೂಡ ಇಲ್ಲದೆ ನಮಗೆ ದೊಡ್ಡ ಮನೆಯ ಕನಸು ಅಥವಾ ಬಹಳ ಶ್ರೀಮಂತರಾಗುವ ಕನಸು, ಇದರೆಲ್ಲ ಆಚೆ ಒಂದು ಸಂತೋಷ ಇದೆ ಅಂತ ಹೇಳುವುದು ನಾವು ಹುಡ್ಕೊಳ್ತಾ ಇದ್ದೀವಿ. ಹೀಗಾಗಿ ಈ ಜಗತ್ತಿನಲ್ಲಿರುವ ಸಂತೋಷವನ್ನು ನಮ್ಮದೇ ಆದ ಒಂದು ರೀತಿಯಲ್ಲಿ ಹುಡುಕಿಕೊಳ್ಳುವ ಒಂದು ಪ್ರಯತ್ನವನ್ನು ಒಂದಷ್ಟು ಓದುಗರು, ಒಬ್ಬ ಲೇಖಕ ಮಾಡ್ತಾ ಇರ್ತಾನೆ. ಹೀಗಾಗಿ ಸಣ್ಣ ಗುಂಪು, ಯಾರು ಓದ್ತಾರೆ, ಬಹಳ ಜನ ಸಿಗಲ್ಲ, ಇದೆಲ್ಲ ನಾವು ಆಲೋಚನೆ ಮಾಡಬಾರ್ದು. ನಾವು ಬರೆಯುವಾಗ ಬಹಳ ಒಂದು ಪ್ರೀತಿಯಿಂದ ಮತ್ತು ನಂಬಿಕೆಯಿಂದ ಬರಿತಾ ಹೋಗಬೇಕು. ನಾನು ಬರೆದಿದ್ದನ್ನು ಓದುವವರು ಒಬ್ಬರಲ್ಲ ಒಬ್ಬರು ಸಿಗ್ತಾ ಹೋಗ್ತಾರೆ ಅಂತ. ಇನ್ನೊಂದು ನಮಗೆ ಸಾಹಿತ್ಯ ಕಲಿಸ್ಕೊಂಡು ಬಂದಿದ್ದದು ಶ್ರೇಷ್ಠತೆಯ ವ್ಯಸನ ಅಂತ ಹೇಳಿ ಹೇಳಿದ್ದಾರೆ. ನಾನು ಬರೆದಿದ್ದೆಲ್ಲ ಶ್ರೇಷ್ಠವಾದ್ಯ ಬರಿಬೇಕು, ಕಳಪೆ ಆಗಿದ್ದನ್ನು ಬರಿಬಾರದು. ಅಂದರೆ ಹಾಡುವಾಗ ಬಹಳ ಬಹಳ ಶ್ರೇಷ್ಠವಾದ ಹಾಡನ್ನೇ ಹಾಡಬೇಕು, ಅಥವಾ ಬದುಕುವಾಗ ಬಹಳ ಶ್ರೇಷ್ಠವಾದ ಬದುಕನ್ನೇ ಬದುಕಬೇಕು. ಈ ಥರ ಶ್ರೇಷ್ಠತೆಯ ವ್ಯಸನ ಒಂದಿರುತ್ತೆ ನಮಗೆ. ಹಾಗಾಗಿ ಮೊದಲು ಬರಲಿಕ್ಕೆ ಶುರು ಮಾಡಿದಾಗ ನಾನು ಶ್ರೇಷ್ಠವಾದ್ದನ್ನೇ ಬರೆಯುತ್ತೇನೆ, ಶ್ರೇಷ್ಠವಾದ್ದನ್ನೇ ಬರೆಯಬೇಕು ಅಂತ ಹೇಳುವ ಒಂದು ಭ್ರಮೆಯಿಂದ ಹೊರಗಡೆ ಬಂದು ನಾನು ಅನಿಸಿದ್ದನ್ನು ಬರೆಯುತ್ತೇನೆ, ನನಗೆ ಆ ಸ್ವಾತಂತ್ರ್ಯ ಇದೆ, ನನ್ನನ್ನು ಯಾರೂ ಕೇಳುವವರಿಲ್ಲ, ನೀನು ಶ್ರೇಷ್ಠವಾದ್ದನ್ನೇ ಬರೆಯಿ ಅಂತ ಒತ್ತಡ ಒತ್ತಾಯ ಮಾಡುವವರಿಲ್ಲ. ನೀವು ಯಾರು ಶ್ರೇಷ್ಠವಾದ್ದನ್ನು ಬಯಸ್ತೀರೋ ಅವರು ಶ್ರೇಷ್ಠವಾದ್ದನ್ನು ಓದ್ಕೊಳ್ಳಿ. ನಂತರ ಇರುವ ಆರ್ಡಿನರಿ ಮ್ಯಾನ್ ಅಥವಾ ನಂತರ ಇರುವ ಸಾಮಾನ್ಯ ಓದುಗರು ನಾನು ಬರೆದಿದ್ದನ್ನು ಓದ್ತಾರೆ. ಯಾಕಂದರೆ ಸಾಮಾನ್ಯತೆಯೇ ಈ ಜಗತ್ತಲ್ಲಿ ಬಹಳ ಸಮಗ್ರವಾಗಿರುವಂಥದ್ದು. ಶ್ರೇಷ್ಠತೆ ಕೆಲವೇ ಕೆಲವು ಕಡೆ ಇರ್ತ ಇರುತ್ತೆ, ಆದರೆ ಸಾಮಾನ್ಯತೆ ಬಹಳ ಸಹಜವಾಗಿರುತ್ತೆ. ಅಂದರೆ ಒಂದು ಕಾಮನ್ ಆಡಿಯನ್ಸ್ ಅಂತ ನಾವೇನು ಹೇಳ್ತೀವೋ, ಕಾಮನ್ ರೀಡರ್ ಅಂತ ಏನು ಹೇಳ್ತೀವೋ, ಅಥವಾ ಕಾಮನ್ ಮ್ಯಾನ್ ಅಂತ ಏನು ಹೇಳ್ತೀವೋ, ಅದೇ ಈ ಜಗತ್ತಲ್ಲಿ ಜಾಸ್ತಿ ಇರೋದು. ಆದ್ದರಿಂದ ನಾನು ಶ್ರೇಷ್ಠವಾದ್ದನ್ನು ಬರಿಬೇಕು, ಇಲ್ದಿದ್ರೆ ನನ್ನ ಬರಹಗಾರನೇ ಆಗಲಿಕ್ಕೆ ಯೋಗ್ಯನಲ್ಲ. ಈ ನಂಬಿಕೆಯಿಂದ ಮೊದಲು ಹೊರಗೆ ಬರಬೇಕು. ನಾಲ್ಕನೇದು, ಇನ್ನೊಂದು ಅಭ್ಯಾಸ ಇದೆ ನಮಗೆ, ಸ್ವಲ್ಪ ನಾವು ತಗ್ಗಿ ಬಗ್ಗಿ ಬರೆಯೋಕ್ಕೆ ಶುರು ಮಾಡ್ತೀವಿ. ನಾವು ಒಂದು ಪದ್ಯ ಬರೆದ್ರೆ ಒಬ್ಬ ಲೇಖಕನ ಬಗ್ಗೆ ಒಂದು ಪದ್ಯ ಬರೆಯೋದು, ಅಥವಾ ಇನ್ಯಾವುದೋ ಒಂದು ವ್ಯಕ್ತಿಯ ಬಗ್ಗೆ ಬರೆಯೋದು, ಇದನ್ನೆಲ್ಲ ಮೊದಲು ಬಿಟ್ಬಿಡಿ. ಮೊದಲು ನಿಮ್ಮ ಬಗ್ಗೆ ಬರೆಯಿರಿ. ನೀವೇ ವ್ಯಕ್ತಿ. ನಿಮ್ಮ ಅಂತರಂಗದ ಮಾತುಗಳನ್ನು ನೀವು ಬರೆಯದೇ ಹೋದರೆ ಇನ್ನೊಬ್ಬನನ್ನು ಓಲೈಸ್ಕೊಂಡು ಬರೆಯೋದು, ಇನ್ನೊಬ್ಬನ ಹೊಗಳ್ಕೊಂಡು ಬರೆಯೋದು, ಇನ್ನೊಬ್ಬನನ್ನು ಮೆಚ್ಚಿಕೊಂಡು ಬರೆಯೋದು, ಅಥವಾ ಇನ್ನೊಬ್ಬ ಬರೆದ ಯಾವುದೋ ಸಿನಿಮಾ ಹಾಡಿಗೆ ಅದೇ ಥರ ಬೇರೆ ಹಾಡುಗಳನ್ನು ಬರೆಯೋದು, ಇದೆಲ್ಲ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಅನ್ಸುತ್ತೋ ಅದನ್ನು ನಿಮ್ಮ ಭಾಷೆಯಲ್ಲಿ ಬರೀತಾ ಹೋಗಿ, ಅದು ನಿಮ್ಮ ಸ್ವಂತ ಕೃತಿ ಆಗ್ತಾ ಹೋಗುತ್ತೆ ಅಂತ. ಯಾಕಂದರೆ ಯಾರೋ ಓದ್ದವನು ಇದನ್ನು, ಇದು ಇನ್ನೊಂದು ಹಾಡಿದ ಥರ ಇದೆ, ಇನ್ನೊಂದು ನಕಲಿನ ಥರ ಇದೆ, ಅಥವಾ ಒಬ್ಬ ವ್ಯಕ್ತಿ ಬಗ್ಗೆ ಬರೆದಾಗ ಆ ವ್ಯಕ್ತಿ ಓದುಗನಿಗೆ ಇಷ್ಟ ಇಲ್ಲದೆ ಹೋಗ್ಬೋದು, ಅಂದರೆ ಜೀವಂತ ವ್ಯಕ್ತಿ. ಹಾಗಾಗಿ ನಿಮ್ಮ ಮನಸ್ಸಿನ ಅನಿಸಿಕೆಗಳನ್ನು ಮನಸ್ಸಲ್ಲಿ ಏನು ಅನಿಸುತ್ತೆ ಅದನ್ನು ಬರಿತಾ ಹೋಗಿ. ಹೀಗಾಗಿ ಈ ಆರು ಅಂಶಗಳು ನಮಗೆ ನಾನು ಆರಂಭಿಕ ಓದುಗರಾಗಿ ಆರಂಭಿಕ ಬರಹಗಾರರಿಗೆ ಹೇಳಿದಂಥ ಅಂಶಗಳು. ಈ ಆರಂಭಿಕ ಬರಹಗಾರ ಎರಡು ಪುಸ್ತಕಗಳನ್ನು ಪ್ರಕಟಿಸಿದ ನಂತರ ಬರುವ ಕಾಯಿಲೆಗಳಿದ್ದಾವೆ ಕೆಲವು. ಒಂದು ಎರಡೋ ಮೂರೋ ಪುಸ್ತಕ ಬಂದ ನಂತರ ಅವನು ಬರುವ ಕಾಯಿಲೆಗಳಲ್ಲಿ ಏನಂದರೆ, ನಾನೀಗ ಬಹಳ ಪಳಗಿದ ಲೇಖಕ, ನಾನು ಏನು ಬರೆದ್ರೂ ಓದ್ತಾರೆ ಜನ, ನಾನು ಏನನ್ನು ಬೇಕಾದ್ರೆ ಬರೆಯಬಲ್ಲ, ನನಗೆ ಒಂದು ಅದು ಏನು ಬರೆಯುವುದು ನನಗೆ ಸಿದ್ಧಿಸಿಬಿಟ್ಟಿದೆ, ನಾನು ಏನು ಬೇಕಾದ್ರೂ ಬರೀತೀನಿ, ಕತೆ ಬೇಕಾದ್ರೆ ಬರೀತೀನಿ, ಕವಿತೆ ಬೇಕಾದ್ರೆ ಬರೀತೀನಿ, ಯಾವ ವಸ್ತು ಕೊಟ್ಟರು ಬರೀತೀನಿ ಅಂತ ಒಂದು ಅಹಂಕಾರ ಇರುತ್ತೆ. ಸಾಮಾನ್ಯವಾಗಿ ಪತ್ರಕರ್ತರಿಗಿರುತ್ತೆ, ಯಾಕಂದರೆ ಪತ್ರಕರ್ತ ಎಲ್ಲವನ್ನು ಬರೀಬೇಕಾಗುತ್ತೆ. ಆದರೆ ಪತ್ರಕರ್ತ ಲೇಖಕನಲ್ಲ ಅಲ್ಲ, ಅವನಿಗೆ ಆ ಕ್ಷಣಕ್ಕೆ ಬರೀಬೇಕಾಗಿತ್ತೆ ಹೊರತು ಅವನು ಅವನಲ್ಲಿ ಒಂದು ಶಾಶ್ವತತೆಯ ಕಲ್ಪನೆ ಇರಲ್ಲ, ಅದೊಂದು ಅವಸರದ ಸಾಹಿತ್ಯ. ಬಟ್ ಒಬ್ಬ ಲೇಖಕನಿಗೆ ಎರಡೋ ಮೂರು ಪುಸ್ತಕ ಬಂದಾಗ ನಾನು ಇನ್ನು ಏನು ಬೇಕಾದರೂ ಬರೆಯಬಲ್ಲೆ ಅಂತ ಹೇಳುವ ಒಂದು ಕಾಯಿಲೆ ಯಾವತ್ತೂ ಬರಲೇಬಾರ್ದು. ಅಥವಾ ನಾನು ಏನು ಬರೆದ್ರೂ ಜನ ಓದ್ತಾರೆ ಅಂತ ಅನ್ನೋದಿರುತ್ತೆ. ನನಗೊಂದು ಸೆಟ್ ಆಫ್ ರೇಟ್ಸ್ ಇರುತ್ತೆ.
ನಾನು ಏನು ಬರೆದ್ರು ಅವರು ಓದ್ತಾರೆ, ಅದನ್ನು ಅವ್ರು ಬೈಯೋದಿಲ್ಲ, ಅವ್ರು ಮೆಚ್ಚಿಕೊಳ್ತಾರೆ ಅಂತ ಈ ರೀತಿಯ ಒಂದು ನಂಬಿಕೆ ಕೂಡ ಇರುತ್ತೆ. ಅದು ಕೂಡ ಬಹಳ ಒಳ್ಳೆಯದಲ್ಲ. ಮೂರನೇದು, ಒಂದು ಹಳಹಳಿಕೆ ಶುರು ಆಗುತ್ತೆ ಮೂರು ಪುಸ್ತಕ ಬಂದ ಮೇಲೆ. ಸರ್, ಅವ್ರಿಗೆ ಒಂದು ಬುಕ್ ಬಂತು, ಅವ್ರಿಗೆ ಅವಾರ್ಡ್ ಬಂತು, ನಾನು ಮೂರು ಬರೆದಿದ್ದೀನಿ ಬಂದಿಲ್ಲ, ನನಗೆ ಸಿಗಬೇಕಾದ ಗೌರವ ಈ ಸಮಾಜದಲ್ಲಿ ಸಿಗ್ತಾ ಇಲ್ಲ, ನಾನು ಇನ್ನೂ ದೊಡ್ಡ ಪ್ರಶಸ್ತಿಗಳಿಗೆ ಅರ್ಹ ನಾನು, ಆದರೆ ಯಾಕೋ ನನ್ನನ್ನು ರಾಜಕೀಯ ಮಾಡಿ ತುಳಿತಾ ಇದ್ದಾರೆ ಅಂತ ಈ ಭಾವನೆ ಯಾವತ್ತೂ ಬರಲೇಬಾರ್ದು. ಆ ಪ್ರಶಸ್ತಿಗಳಿಗೂ ನಿಮ್ಮ ಬರಹಕ್ಕೂ ನಿಮ್ಮ ಕ್ರಿಯೇಟಿವಿಟಿಗೂ ಸಂಬಂಧವೇ ಇಲ್ಲ. ಆ್ಯಕ್ಚುಲಿ ಆ ಪ್ರಶಸ್ತಿಗಳು ನಿಮ್ಮ ಶತ್ರುಗಳು ಅಂತೇಳಿ. ಒಂದು ಪ್ರಶಸ್ತಿ ಬಂದ ತಕ್ಷಣ ಬಹಳ ಹಳಹಳಿಕೆ ಶುರುವಾಗುತ್ತೆ. ಅಂದರೆ ಎಲ್ಲದಕ್ಕೂ ಪ್ರಶಸ್ತಿ ಬರಬೇಕು, ಈ ಗೆಲ್ಲುವ ಚಟ ಇರುತ್ತಲ್ಲ, ಹೀರೋಗಳಿಗೆ ಇರುತ್ತಲ್ಲ, ಒಂದು ಹಿಟ್ಟಾದ ತಕ್ಷಣ ಇನ್ನೊಂದು ಸಿನಿಮಾ ಹಿಟ್ ಆಗಬೇಕು, ಮತ್ತೊಂದು ಹಿಟ್ ಆಗಬೇಕು, ಈ ಥರದ ಒಂದು ಮನಸ್ಸಲ್ಲಿ ಚಟ ಶುರುವಾಗುತ್ತಲ್ಲ, ಅದು ಕೂಡ ಶುರುವಾಗುತ್ತೆ. ಶುರುವಾದ ತಕ್ಷಣ ನಾವು ಈ ಸ್ಪರ್ಧೆಗೆ ಯಾವ ಥರ ಬರೀಬೇಕು, ಈ ಪ್ರಶಸ್ತಿಗೆ ಯಾವ ಥರ ಬರೀಬೇಕು, ಅಲ್ಲಿ ಯಾರು ತೀರ್ಪುಗಾರರು ಇರ್ತಾರೆ ಅವರನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಬರೆಯೋಕ್ಕೆ ಶುರು ಮಾಡ್ತೀವಿ. ಅದು ಒಬ್ಬ ಲೇಖಕನ ನಿಜವಾದ ಸೃಜನಶೀಲತೆಯನ್ನು ಕೊಲ್ಲುತ್ತಾ ಹೋಗುತ್ತೆ. ಹೀಗಾಗಿ ನಾವು ಯಾವುದನ್ನು ಕೂಡ ದೃಷ್ಟಿಯಲ್ಲಿ ಇಟ್ಟುಕೊಳ್ಳದೆ ಎಲ್ಲವನ್ನ ಧಿಕ್ಕರಿಸಿ ಬರೆಯುವಂಥ ಲೇಖಕ ಬಹಳ ಮುಖ್ಯ ಆಗ್ತಾನೆ ಅಂತ. ಎರಡನೇದು, ನಾನೇನು ಓದಬೇಕಾಗಿಲ್ಲ ಅಂತ ಒಂದು ಬರುತ್ತೆ ಬರಹಗಾರರಿಗೆ. ನಾನು ಬರೆಯೋಕ್ಕೆ ಕಲ್ತು ಬಿಟ್ಟಿದ್ದೀನಿ, ನನ್ನ ಬರಹಗಳನ್ನು ಎಲ್ಲರೂ ಓದ್ತಿದ್ದಾರೆ, ನನ್ನ ಓದು ಇಲ್ಲಿಗೆ ನಿಲ್ಲಿಸಬಹುದು, ನಾನು ಇನ್ನು ಓದಬೇಕಾಗಿಲ್ಲ ಅಂತ. ಇದು ಕೂಡ ಬಹಳ ದೊಡ್ಡ ಕಾಯಿಲೆ. ಲೇಖಕ ಓದದೆ ಹೋದರೆ ಅವನು ಕ್ರಮೇಣ ಬರಡಾಗ್ತಾ ಹೋಗ್ತಾನೆ ಅಂತೇಳಿ. ಅಂದರೆ ಈ ಬಾವಿಗೆ ನೀರಿನ ಸೆಲೆ ಇಲ್ಲದೆ ಹೋದರೆ, ಒರತೆ ಇಲ್ಲದೆ ಹೋದರೆ ಅಲ್ಲಿಂದ ನೀವು ಎಷ್ಟು ನೀರು ತೆಗಿಲಿಕ್ಕೆ ಸಾಧ್ಯ? ಆನಂತರ ಅದು ಮು ನಿಧಾನವಾಗಿ ಕಲುಷಿತ ಆಗ್ತಾ ಹೋಗುತ್ತೆ, ರಾಡಿ ಆಗ್ತಾ ಹೋಗುತ್ತೆ, ಆಮೇಲೆ ಬತ್ತಿ ಹೋಗುತ್ತೆ ಒಂದಿನ. ನೀವು ಓದುವುದು ಬರೆಯುವ ಮುಂಚೆ ಅಷ್ಟು ಓದ್ತಿದ್ರು ಅದರ ಎರಡು ಪಟ್ಟನ್ನು ಬರಲಿಕ್ಕೆ ಶುರು ಮಾಡಿದ ಮೇಲೆ ಓದಬೇಕಾಗುತ್ತೆ. ಹೀಗಾಗಿ ಒಬ್ಬ ಲೇಖಕ ಒಬ್ಬ ಅವನು ಲೇಖಕನಿಗಿಂತ ದೊಡ್ಡ ಓದುಗರಾಗಿರಬೇಕಾಗುತ್ತೆ. ಇನ್ನೊಂದು, ನನ್ನನ್ನು ಟೀಕೆ ಮಾಡುವವರು ನನ್ನ ಮೇಲೆ ಹೊಟ್ಟೆ ಚಿಕ್ಕ ಹೊಟ್ಟೆ ಕಿಚ್ಚಿನಿಂದ ಟೀಕೆ ಮಾಡ್ತಾ ಇರ್ತಾರೆ. ನಾನು ಚೆನ್ನಾಗಿ ಬರೆದಿದ್ದೀನಿ, ಬಟ್ ಟೀಕೆ ಮಾಡುವವರು ನನ್ನ ಮೇಲೆ ಅವ್ರಿಗೆ ನಾನು ಕಂಡ್ರಾಗಲ್ಲ, ನನ್ನ ಜಾತಿ ಕಾರಣ ಕಂಡ್ರಾಗಲ್ಲ, ಅಥವಾ ನನ್ನ ಪಂಗಡದ ಕಾರಣಕ್ಕೆ ಕಂಡ್ರಾಗಲ್ಲ, ಅಥವಾ ಬೇರೆ ಯಾವುದೋ ರಾಜಕೀಯ ಕಾರಣಕ್ಕೆ ನನ್ನನ್ನು ಕಂಡ್ರಾಗಲ್ಲ, ಈ ಕಾರಣಕ್ಕೆ ನನ್ನ ಟೀಕೆ ಮಾಡ್ತಿದ್ದಾರೆ. ಇದು ಯಾವತ್ತೂ ಅಂದ್ಕೋಬಾರ್ದು. ಟೀಕೆಗಳನ್ನು ಯಾವತ್ತು ನಂಬಲೇಬೇಕು ನಾವು. ಯಾವುದೇ ಟೀಕೆ ಬಂದರೂ ಕೂಡ ಆ ಟೀಕೆ ಸತ್ಯವೋ ಸುಳ್ಳೋ ಅಂತ ಹೇಳೋದು ನಮ್ಗೆ ಗೊತ್ತಿರುತ್ತೆ. ನಾವು ಅದನ್ನು ನನ್ನ ನಮ್ಮ ಕೃತಿಯನ್ನು ಇಟ್ಟುಕೊಂಡು ಆ ಕೃತಿಯ ಬಗ್ಗೆ ಬಂದಿರುವ ಟೀಕೆಗಳನ್ನು ಬಹಳ ಒಂದು ಪ್ರಾಮಾಣಿಕತೆಯಿಂದ ನೋಡಬೇಕಾಗತ್ತೆ. ಸೊ ಅದರಿಂದ ಟೀಕೆಗಳನ್ನು ನಂಬಿ, ಹೊಗಳಿಕೆಯನ್ನು ನಂಬದೇ ಅವರು ಪರವಾಗಿಲ್ಲ, ಟೀಕೆಗಳನ್ನು ಮಾತ್ರ ನೀವು ಗಾಢವಾಗಿ ನಂಬಿ ಅದಕ್ಕೆ ಪ್ರತಿಕ್ರಿಯಿಸಲಿಕ್ಕೆ ನೋಡಿ ಅಂತ. ಯಾಕಂದರೆ ಪ್ರತಿಯೊಂದು ಸಿನಿಮಾ ಬಂದಾಗ ಕೂಡ ಆ ಸಿನಿಮಾದಲ್ಲಿ ಏನು ತಪ್ಪಿದೆ ಅಂತೇಳಿ ಎಲ್ಲೋ ಕೂತ್ಕೊಂಡು ಅದನ್ನು ನೋಡಿದಂಥ ಒಬ್ಬ ಪ್ರೇಕ್ಷಕ ಹಾಕಿರ್ತಾನೆ. ರಾಜಮೌಳಿ ಹೇಳ್ತಾ ಇರ್ತಾರೆ, ನಾನು ಆ ಕೊನೆಯ ಪ್ರೇಕ್ಷಕ ಹಾಕಿದ ನನ್ನ ನಾನು ನಾನು ಯಾರೋ ನನಗೆ ಗೊತ್ತಿರಲ್ಲ, ಅವನು ಹಾಕಿದ ಆ ಟೀಕೆಯನ್ನು ನಂಬ್ತೀನಿ ನಾನು, ಅದನ್ನು ಮುಂದಿನ ಸಿನಿಮಾದಲ್ಲಿ ನಾನು ಸರಿ ಮಾಡ್ಕೊಳ್ತೀನಿ ಅಂತ. ಇದು ಪ್ರತಿಯೊಬ್ಬ ಲೇಖಕನಿಗೂ ಅವನು ದೊಡ್ಡವನಾಗಬೇಕು ಅಂತ ಆಸೆ ಇದ್ದರೆ ಅದು ಬಹಳ ಮುಖ್ಯವಾಗಿರುತ್ತೆ. ಆಮೇಲೆ ಓದುಗರಿಗೆ ಕೆಲವು ಮಾತುಗಳಿದ್ದಾವೆ.
ಆಮೇಲೆ ಒಂದೇನೆಂದರೆ, ನಾನೊಬ್ಬ ಬಹಳ ಒಳ್ಳೆಯ ಓದುಗ, ನಾನು ಓದುವ ಕ್ರಮ ಬಹಳ ಸರಿ ಇದೆ ಅಂತ ಒಂದು ಅನಿಸುತ್ತೆ. ಓದಿನಲ್ಲಿ ಒಂದು ರಾಜಕೀಯ ಇದೆ, ಆ ಓದಿನ ರಾಜಕೀಯದಿಂದ ಹೊರಗಡೆ ಬರೋದು ಬಹಳ ಕಷ್ಟ ಅಂತ. ಯಾಕಂದರೆ ಪ್ರತಿಯೊಬ್ಬರೂ ನಾವು ಓದುವಾಗ ನಮಗೆ ಏನು ಬೇಕೋ ಅದನ್ನು ಅದನ್ನು ಓದ್ತೀವಿ, ಹೇಗೆ ಬೇಕೋ ಅದನ್ನು ಓದ್ತೀವಿ. ಅಂದರೆ ಕೃತಿಯನ್ನು ಬಿಟ್ಟು ಆ ಕೃತಿಯ ಆಚೆಗೆ ಇರುವಂಥ ಒಂದು ರಾಜಕೀಯದ ಮೂಲಕ ನಾವು ಅದನ್ನು ಓದ್ತಾ ಹೋಗ್ತೀವಿ ಅಂತೇಳಿ. ಒಂದು ಕೃತಿಯನ್ನು ನಾವು ಸರಿಯಾಗಿ ಓದೋಕ್ಕಾಗಲ್ಲ. ಆ ಸರಿಯಾಗಿ ಓದುವುದು ನಾವು ಯಾವತ್ತೂ ಎಲ್ಲ ಗುಂಪುಗಳಿಂದ ದೂರ ಇದ್ದಾಗ, ಎಲ್ಲೋ ಆಚೆ ಇದ್ದಾಗ, ಅಂದರೆ ನಮ್ಮ ಮೇಲೆ ಬೇರೆ ಓದುಗರ ಪ್ರಭಾವವಾಗಲಿ, ಬೇರೆ ಸಾಹಿತ್ಯ ಚಳವಳಿಗಳ ಪ್ರಭಾವವಾಗಲಿ, ಅಥವಾ ಸಮಾಜದ ರಾಜಕೀಯ ಹೊಯ್ದಾಟಗಳ ಪ್ರಭಾವವಾಗಲಿ ಬೀಳದೇ ಇದ್ದಾಗ ನಾವು ನಿಜವಾದ ಓದುಗರಾಗಿರ್ತೀವಿ. ಆದರೆ ಯಾವಾಗ ಇದೆಲ್ಲ ನಮ್ಮನ್ನು ಕಾಡಲಿಕ್ಕೆ ಶುರುವಾಗುತ್ತೋ ಆಗ ನಮ್ಮ ಓದು ನಿಜವಾದ ಓದು ಆಗಿರಲ್ಲ. ಆ ಓದನ್ನು ನಾವು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಅದನ್ನು ಕಲುಷಿತಗೊಳಿಸ್ತಾ ಹೋಗ್ತೀವಿ, ಕರಪ್ಟ್ ಮಾಡ್ಕೊಳ್ತಾ ಹೋಗ್ತೀವಿ. ಆದ್ದರಿಂದ ನಿಜವಾಗಿಯೂ ನೀವು ಓದುವಾಗ ಬಹಳ ಏನು ನಿಜವಾದ ಓದುಗರಾಗಿ ನನ್ನ ಓದು ಸರಿ ಇದೆಯೋ ಅಂತ ನೋಡಿಕೊಂಡು ಓದಬೇಕಾಗತ್ತೆ. ಎರಡನೇದು, ನಾನು ಓದಿದ್ದೆಲ್ಲ ನನಗೆ ಅರ್ಥ ಆಗಿಬಿಡುತ್ತೆ ಭಾಳ ಸುಲಭವಾಗಿ ಅಂತ ಒಂದು ನಂಬಿಕೆ ಬರುತ್ತೆ. ಬಟ್ ಒಂದು ಕೃತಿ ಅಷ್ಟು ಸುಲಭವಾಗಿ ಯಾವತ್ತೂ ಅರ್ಥ ಬಿಟ್ಕೊಡೋದಿಲ್ಲ. ನಾನೊಂದು ಪುಸ್ತಕವನ್ನು ಮೂರು ಗಂಟೆಯಲ್ಲಿ ಓದಿದೆ, ಅಲ್ಲಿಗೆ ಮುಗೀತು ಅಂತ, ಅದು ಮುಗಿಯೋದೇ ಇಲ್ಲ. ನಿಜವಾದ ಪುಸ್ತಕ ಮತ್ತೆ ಮತ್ತೆ ಓದಿಸ್ಕೊಳ್ಳುತ್ತೆ, ಓದಿಸಿಕೊಳ್ಳುವ ಆಸೆಯನ್ನು ಹುಟ್ಟಿಸುತ್ತೆ, ಓದಿಸಿಕೊಳ್ಳುವ ಇಚ್ಛೆ ಮತ್ತು ಅಗತ್ಯ ಎರಡೂ ಆ ಪುಸ್ತಕಕ್ಕಿರುತ್ತೆ. ನಾವೀಗ ಶ್ರೀ ರಾಮಾಯಣ ದರ್ಶನವನ್ನು ನಾನೊಂದು ಇಪ್ಪತ್ತು ಸಲ ಓದಿರ್ಬೋದು, ಮತ್ತು ಕೂಡ ಬೇಸರ ಆದಾಗ ಅದೇ ಪುಸ್ತಕವನ್ನು ಓದ್ತೀನಿ. ಯಾಕಂದರೆ ಪ್ರತಿ ಸಲ ಕೂಡ ಅದು ಒಂದು ಹೊಸ ಅರ್ಥವನ್ನು ಬಿಟ್ಕೊಡ್ತಾ ಹೋಗುತ್ತೆ, ನನ್ನನ್ನು ಹೊಸದನ್ನಾಗಿ ಮಾಡ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮನ್ನು ಹೊಸದನ್ನಾಗಿ ಮಾಡಿಕೊಳ್ಳುವ ಪುಸ್ತಕವನ್ನು ನೀವು ಮತ್ತೆ ಮತ್ತೆ ಓದ್ತಾ ಇರಬೇಕು. ಎರಡನೇದು, ಒಂದು ಪುಸ್ತಕ ಓದಿದ ತಕ್ಷಣ ನಾನು ಇದು ಒಳ್ಳೆ ಬುಕ್ಕೋ ಕೆಟ್ಟ ಬುಕ್ಕೋ ಅಂತ ಹೇಳುವಂಥ ಒಂದು ಸಾಮರ್ಥ್ಯವನ್ನು ಪಡ್ಕೊಂಡ್ಬಿಟ್ಟಿದ್ದೀನಿ ಅಂತ. ಅಂದರೆ ನಮ್ಮ I have become a very ಏನು ಇಂಪಾರ್ಟೆಂಟ್ ರೀಡರ್. ಆಮೇಲೆ ನನಗೆ ಡಿಫ್ರೆನ್ಷಿಯೇಟ್ ಮಾಡೋಕ್ಕೆ ಬರುತ್ತೆ ಇದು ಒಳ್ಳೇದೋ ಕೆಟ್ಟದೋ ಅಂತ. ಅದು ಖಂಡಿತವಾಗಿ ಸಾಧ್ಯ ಇಲ್ಲ. ಯಾಕಂದರೆ ನಮ್ಮ ಆ ಕ್ಷಣದ ಮನೋಧರ್ಮಕ್ಕೆ ಸ ತಕ್ಕಂತೆ ಆ ಪುಸ್ತಕ ನಮಗೆ ಕೊಟ್ಟ ಸಂತೋಷ ಎಷ್ಟರ ಮಟ್ಟಿಗಿದೆ ಅಂತ ಹೇಳ್ಬೋದೇ ಹೊರತು ಆ ಪುಸ್ತಕದ ಮೌಲ್ಯವನ್ನು ಕಟ್ಟಲಿಕ್ಕೆ ನಾವು ಯಾರೂ ಅಲ್ಲ. ನನಗಿಷ್ಟ ಆಗಿದೆಯೋ ಇಲ್ವೋ ಅಂತ, don't say the book is bad, ಅದು ನಿಂಗೆ ನಿಂಗೆ ಇಷ್ಟ ಆಗಿದೆಯೋ ಇಲ್ವೋ ಹೇಳು, ಇಷ್ಟಪಟ್ಟಿಯೋ ಇಲ್ವೋ ಅಂತ ಅಷ್ಟು ಹೇಳು ಅಂತ ಹೇಳ್ಬೋದೇ ಹೊರತು ಅದರಿಂದ ಆಚೆ ಹೋಗಲಿಕ್ಕೆ ಯಾವ ಓದುಗನಿಗೂ ಹಕ್ಕಿಲ್ಲ, ಯಾವ ಬರಹಗಾರನಿಗೂ ಹಕ್ಕಿಲ್ಲ. ಎರಡನೇದು, ಇನ್ನು ನಾಲ್ಕನೇದು ಇನ್ನೊಂದೇನೆಂದರೆ, ಒಂದು ಆಸೆ ಇರುತ್ತೆ ಪ್ರತಿ ಓದುಗನಿಗೂ, ನಾನು ಮೆಚ್ಚುವುದನ್ನು ನನ್ನ ಲೇಖಕ ಬರೀಬೇಕು, ಇಲ್ಲದ್ರೆ ಸಿಟ್ಟು ಬಂದುಬಿಡುತ್ತೆ ಅವರಿಗೆ. ಯಾಕಂದರೆ ನಾವೊಂದು ಕರ್ವಾಲ ಓದಿದರೆ ಇನ್ನೊಂದು ಕರ್ವಾಲ ಬೇಕಾಗತ್ತೆ, ಅದೇ ಥರ ಬರೀರಿ ಸರ್ ಅಂತ. ಅದು ಲೇಖಕನನ್ನು ನಿಧಾನವಾಗಿ ಹೋಗುವ ಸಂಗತಿ. ಯಾವತ್ತೂ ರಿಪೀಟ್ ಮಾಡಿ ಅಂತ ಲೇಖಕನಿಗೆ ಹೇಳಲೇ, ಇಂಥದ್ದೇ ಬರೀರಿ ಅಂತ ಹೇಳಬಾರ್ದು, ಮತ್ತು ಇಂಥದ್ದನ್ನೇ ಬರೀರಿ ಅಂತ ಹೇಳಿ ಹೇಳುವ ಒಂದು ಒತ್ತಾಯವನ್ನು ಪರೋಕ್ಷವಾಗಿ ಕೂಡ ಲೇಖಕನ ಮೇಲೆ ಹೇರಬಾರ್ದು. ಅಂದರೆ ಸರ್ ಇನ್ನೊಂದು ಇದೇ ಥರದ್ದು ಯಾವಾಗ ಕೊಡ್ತೀರಿ ಅಂತ ಆ ಥರದ ಪ್ರಶ್ನೆ ಇದೆಯಲ್ಲ, ಅದು ನಾವು ನಮ್ಮ ಲೇಖಕನನ್ನು, ನಾವು ಮೆಚ್ಚುವ ಲೇಖಕನನ್ನು ನಿಧಾನವಾಗಿ ಕೊಲ್ಲುತ್ತಾ ಹೋಗುವಂಥ ಒಂದು ದಾರಿ ಅಂತ ನಂಗೆ ಅನಿಸುತ್ತೆ.
ಆಮೇಲೆ ಓದುಗರಲ್ಲಿ ನಾನು ತುಂಬ ಓದ್ಬಿಟ್ಟಿದ್ದೀನಿ ಅಂತ ಒಂದು ಆಸೆ, ಒಂದು ಒಂದು ನಂಬಿಕೆ ಬರುತ್ತೆ ಸ್ವಲ್ಪ ದಿವಸ ಆದಮೇಲೆ. ಏನು ಕೇಳಿದ್ರು ನಾನು ಓದ್ಬಿಟ್ಟಿದ್ದೀನಿ, ಓದ್ಬಿಟ್ಟಿದ್ದೀನಿ, ಅದು ಓದಿದ್ದೀನಿ, ಇದು ಓದಿದ್ದೀನಿ, ಈ ತುಂಬ ಓದಿದ್ದೀನಿ ಅಂತ ಹೇಳೋದಿದೆಯಲ್ಲ, ಅದು ಬಹಳ ಸುಳ್ಳದು. ಯಾರು ಕೂಡ ತುಂಬ ಓದಿರಲ್ಲ. ತುಂಬ ಸಾಲುಗಳನ್ನು ಓದಿರ್ತೀವಿ, ತುಂಬ ಪುಸ್ತಕಗಳನ್ನು ಓದಿರ್ತೀವಿ, ಬಟ್ ತುಂಬ ಓದಿರಲ್ಲ. ಆ ತುಂಬ ಓದಿರುವುದೇ ಬೇರೆ, ಆ ತುಂಬ ಓದಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದು ನೀವು ತುಂಬಿದ ಕೊಡ ಆಗೋದು ಅಥವಾ ಓದಬೇಕಾದ್ದೆಲ್ಲ ಓದಿರೋದು ಮತ್ತಷ್ಟು ಓದಿದಾಗ ಮಾತ್ರ. ಹೀಗಾಗಿ ತುಂಬ ಓದಿದೆ ಅಂತಲ್ಲ. ಆಮೇಲೆ ಆಗಲೇ ಹೇಳಿದ್ನಲ್ಲ, ನಾನು ಭಾಳ ಬೇಗ ಓದಿ ಮುಗಿಸ್ತೀನಿ ಅಂತ, ಅದು ಕೂಡ ಬಹಳ ಬೇಗ ಓದುವಂಥ ಕೃತಿಗಳಲ್ಲ ಅಂತ. ಇಷ್ಟು ಅಂಶಗಳನ್ನು ನಾನು ಇವತ್ತು ನೀವು ಓದುಗರಾದ್ರಿಂದ ಮತ್ತು ಬರಹಗಾರ ಇರೋದ್ರಿಂದ ಹೇಳಬೇಕು ಅಂತ. ಇದು ನನ್ನ ನನ್ನನ್ನು ಕಾಡಿದಂಥ ಕಾಯಿಲೆಗಳು ಒಂದು ವಯಸ್ಸಲ್ಲಿ. ನಾನು ಅದ್ರ ಈಗಲೂ ಕೆಲವು ಸಮಸ್ಯೆಗಳಿದ್ದಾವೆ, ಅದರಿಂದ ಆಚೆ ಬರಲಿಕ್ಕೆ ನಾನು ಪ್ರಯತ್ನ ಪಡ್ತಾ ಇರ್ತೀನಿ. ಓಕೆ, ಬರಹಗಾರನಾಗಿ, ಓದುಗನಾಗಿ ಅಥವಾ ಪ್ರತಿಕ್ರಿಯೆ ನೀಡುವನಾಗಿ ನನ್ನನ್ನು ಹಲವು ಗೊಂದಲಗಳು ಕಾಡ್ತಾ ಇರ್ತವೆ. ಈ ಪುಸ್ತಕಕ್ಕೆ ನಾನು ನಿಜವಾಗ್ಲೂ ಸರಿಯಾಗಿ ಇದನ್ನು ಓದಿದ್ದೀನೋ, ಈಗ ಸರಿಯಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದೀನೋ, ಒಂದು ಪುಸ್ತಕಕ್ಕೆ ಪ್ರತಿಕ್ರಿಯೆ ಕೊಡುವ ಹೊತ್ತಿಗೆ ನಾನು ಯಾವ ವ್ಯಕ್ತಿಯಾಗಿ ಕೊಡ್ತಾ ಇರ್ತೀನಿ, ನಾನು ಯಾವ ವಯಸ್ಸಿನಲ್ಲಿ ಇರ್ತೀನಿ, ಆಗ ನಾನು ಯಾವ ಮನೋಧರ್ಮದಲ್ಲಿ ಇರ್ತೀನಿ, ಇಂಥ ಹಲವು ಪ್ರಶ್ನೆಗಳನ್ನು ನಮ್ಮನ್ನು ಕಾಡ್ತಾ ಹೋಗ್ತವೆ. ಈ ಪ್ರಶ್ನೆಗಳನ್ನು ನೀಗಿಕೊಳ್ಳುವುದು ಮತ್ತು ಅದಕ್ಕೆ ಸರಿಯಾದ ಉತ್ತರಗಳನ್ನು ಕಂಡುಕೊಳ್ಳುವುದು ಮತ್ತೆ ಓದಿನಿಂದ ಮಾತ್ರ ಸಾಧ್ಯ ಅಂತ. ಯಾಕಂದರೆ ಇವತ್ತು ನಮಗೆ ಬಹಳ ಕೊರತೆ ಇರೋದು ಇದನ್ನು ಸರಿಯಾಗಿ ಹೇಳಬಲ್ಲ ವಿಮರ್ಶಕರು. ಒಂದು ಕಾಲದಲ್ಲಿ ನವ್ಯ ಕಾಲದ ವಿಮರ್ಶಕರು ನಮ್ಮನ್ನು ದಾರಿ ತೋರಿಸ್ತಾರೆ ಅಂತ ನಂಬಿದ್ವಿ, ಬಟ್ ಇವತ್ತು ನೋಡಿದರೆ ಅವರು ಕೂಡ ದಾರಿ ತೋರಿಸ್ತಾರೆ ಅಂತ ನಮ್ಗೆ ಅನಿಸಲ್ಲ. ಅವರು ತೋರಿಸಿದ ದಾರಿ ಸರಿ ಅಂತ ಇವತ್ತು ನಮಗೆ ನಂಬಿಕೆ ಬರ್ತಾ ಇಲ್ಲ. ಈ ಕಾಲದ ವಿಮರ್ಶಕರ ಸಂಖ್ಯೆ ಬಹಳ ಕಡಿಮೆ ಇದೆ. ಹೀಗಾಗಿ ಒಬ್ಬ ಓದುಗನನ್ನು ಕಂಗೆಡಿಸುವಂಥ ನೂರಾರು ಸಂಗ ಸಂಗತಿಗಳಲ್ಲಿ ವಿಮರ್ಶೆ ಕೂಡ ಒಂದು, ಮೆಚ್ಚುಗೆ ಕೂಡ ಒಂದು. ಸೊ ಇದನ್ನು ನಾವು ಹೇಗೆ ತಗೋತೀವಿ, ಹೇಗೆ ತಗೋಬೇಕು ಅಂತ ಹೇಳುವ ಒಂದು ಆತ್ಮವಿಮರ್ಶೆ ನಿಮ್ಮಲ್ಲಿ ನಡೀಲಿ ಅಂತ ಹೇಳುವ ಕಾರಣಕ್ಕೆ ಇಷ್ಟು ಮಾತು ಹೇಳಿದ್ದೀನಿ. ಇದನ್ನು ಆಡಲಿಕ್ಕೆ ಈ ಸಂದರ್ಭದಲ್ಲಿ ಅವಕಾಶ ಮಾಡಿಕೊಟ್ಟಂತಹ ಅನಂತ ಕುಣಿಗಲ್ ಮತ್ತು ತಂಡಕ್ಕೆ ನಮಸ್ಕಾರಗಳು.